ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಾಮರಾಜನಗರದ ಕೊಳ್ಳೇಗಾಲ ಪಟ್ಟಣದಲ್ಲಿ ನಡೆಯಿತು. ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಜನಪರ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಏಕಲವ್ಯ ಆರ್ಚರಿ ಮತ್ತು ಫೆನ್ಸಿಂಗ್ ಶಾಲೆಯ ವಿದ್ಯಾರ್ಥಿಗಳು ತಮ್ಮಲ್ಲಿನ ಸೂಕ್ತ ಪ್ರತಿಭೆಯನ್ನು ಪ್ರದರ್ಶಿಸಿದರು.
ಬರ್ತಾ ಇಲ್ಲ ಅಂತಂದ್ರೆ.
ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗು ತುಂಬ ಭಾರತ ದೇಶದಲ್ಲಿ
ಎಸ್ಬಿಐನ ಸಿಬ್ಬಂದಿ ಸುಮನ್ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಸಾಮಾಜಿಕ ಭದ್ರತಾ ಯೋಜನೆಗಳಡಿ ತಮ್ಮ ಬ್ಯಾಂಕ್ನ ವತಿಯಿಂದ ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಬಿಮಾ ಯೋಜನೆ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು.
ಜೀವನ್ ಜ್ಯೋತಿ ಯೋಜನೆ ಅಂತ ಇದು ಎರಡು ಸಾವಿರದ ಹದಿನಾಲ್ಕರಿಂದ ಜಾರಿಗೊಳಿಸ್ತಾರೆ. ಸೊ ಇದೇನಪ್ಪ ಅಂದರೆ ಹದಿನೆಂಟು ವರ್ಷದಿಂದ ಐ ಐವತ್ತು ವರ್ಷದ ತನಕ ಖಾತೆಗಳನ್ನು ಖಾತೆಗಳು ಯಾವುದು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಓಪನ್ ಆಗಿರುತ್ತೆ, ಪ್ರತಿಯೊಂದು ಬ್ಯಾಂಕ್ಗಳಲ್ಲೂ ಕೂಡ ಇಂಥ ಸ್ಕೀಮನ್ನು ನಾವು ಪಡಿಬೋದು.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಂದರ್ಭದಲ್ಲಿ ಜನರಿಗೆ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಬಿಜೆಪಿ ತಾಲೂಕು ಅಧ್ಯಕ್ಷ ರಾಜು ಭಂಡಾರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಈಗ ನಮಗೆ ಬ್ಯಾಂಕ್ನವರು ಒಳ್ಳೆ ಸಾಲ ಕೊಟ್ಟಿದ್ದಾರೆ.
ಈ ವೇಳೆ ಬಿಜೆಪಿ ಜಿಲ್ಲಾ ಸಂಚಾಲಕ ರಾಜೇಂದ್ರ ನಾಯ್ಕ, ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಪ್ರಶಾಂತ್ ನಾಯ್ಕ, ಹೊನ್ನಾವರದ ಕೆನರಾ ಬ್ಯಾಂಕ್ ಶಾಖೆಯ ನವೀನ್ ಕೃಷ್ಣ ಪಂಡಿತ್ ಉಪಸ್ಥಿತರಿದ್ದರು.
ಅದರಿಂದ ನಮಗೆ ವ್ಯಾಪಾರಕ್ಕೆ ಒಳ್ಳೆ ಅದರಿಂದ ನಮಗೆ ತೊಂದರೆ ಆಗಲಿಲ್ಲ. ಮೋದಿ ಸರ್ಕಾರ ಬಂದ ಮೇಲೆ ನಮ್ಗೆ ಒಳ್ಳೆ ಸವಲತ್ತು ಸಿಕ್ಕಿದೆ. ಫಸ್ಟಿಗೆ ಒಂದ್ಸಲ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು.
ಆರೋಗ್ಯ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಹಾಗಾಗಿ ನಮಗೆ ವ್ಯಾಪಾರ ಒಳ್ಳೆ ಬೆಳೀತು. ಆಮೇಲೆ ಹಾಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಪಿ ಎಂ ಸ್ವನಿಧಿ ಯೋಜನೆಯಿಂದ.
ದೂರದರ್ಶನದೊಂದಿಗೆ ಫಲಾನುಭವಿ ಅನಂತ ಮೇಸ್ತ ತಾವು ಬೀದಿ ಬದಿ ವ್ಯಾಪಾರ ನಡೆಸುತ್ತಿದ್ದು, ವ್ಯಾಪಾರ ವೃದ್ಧಿಗಾಗಿ ಪಿಎಂ ಸ್ವನಿಧಿ ಯೋಜನೆಯಡಿ ಮೊದಲಿಗೆ ಹತ್ತು ಸಾವಿರ ರೂಪಾಯಿ ಆರ್ಥಿಕ ನೆರವು ದೊರೆತಿದೆ ಎಂದರು.
ಹಾಗಾಗಿ ನಮ್ಗೆ ಒಳ್ಳೆ ವ್ಯಾಪಾರ ಈಗ ಸರಿಯಾಗಿದೆ. ಈಗಾಗಲೇ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆ ಬಗ್ಗೆ ನಮಗೆ ಮಾಹಿತಿ ಸಿಕ್ತು. ನಮಗೆ ಇಲ್ಲಿ ಇಲ್ಲಿ ನಮ್ಮದು ಕ್ಷೌರಿಕ ಶಾಪ್ ಇದೆ ನಮ್ಮದು, ಕಟಿಂಗ್ ಶಾಪು.
ಮತ್ತೋರ್ವ ಫಲಾನುಭವಿ ಲಕ್ಷ್ಮಣ ಕೋಡಿಯ ವಿಶ್ವಕರ್ಮ ಯೋಜನೆಯಡಿ ತರಬೇತಿ ಪಡೆಯುತ್ತಿದ್ದು, ಪ್ರತಿನಿತ್ಯ ಭತ್ಯೆಗಾಗಿ ಐದುನೂರು ರೂಪಾಯಿ ಮತ್ತು ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಕಿಟ್ ನೀಡುತ್ತಾರೆ.
ನಾನು ಸಹ ಅರ್ಜಿ ಹಾಕಿದ್ದೇನೆ. ವೆರಿಫಿಕೇಶನ್ಗೆ ಸಹ ಪಟ್ಟಣ ಪಂಚಾಯತಿಯಿಂದ ಒಂದು ಖುದ್ದಾಗಿ ಬಂದು ಸ್ಥಳ ಪರಿಶೀಲನೆ ಮಾಡಿ, ದೃಢೀಕರಣ ಮಾಡಿ ವೆರಿಫಿಕೇಶನ್ ಅನ್ನು ಕಂಪ್ಲೀಟ್ ಅನ್ನು ಮಾಡಿದ್ದಾರೆ.
ಜೊತೆಗೆ ಧನಸಹಾಯ ನೀಡುವುದರಿಂದ ನನ್ನ ವೃತ್ತಿಗೆ ನೆರವಾಗಲಿದೆ ಎಂದರು.
ಎರಡು ವರ್ಷದ ಒಂದು ಸಾಲವನ್ನು ಐದು ಮತ್ತು ಶೇಕಡ ಐದು ಪರ್ಸೆಂಟ್ ದರದಲ್ಲಿ ಸಹ ನೀಡಲಾಗ್ತಾ ಇದೆ. ಇದು ಒಂದು ಕುಶಲಕರ್ಮಿಗಳಿಗೆ ಒಂದು ಆಶಾದಾಯಕ. ಈಗ ಸುಲಭದಲ್ಲಿ ಯಾರಿಗೂ ಸಾಲ ಸಿಗ ಸಿಗೋದಿಲ್ಲ. ಅಂತದ್ರಲ್ಲಿ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಪ್ರಧಾನಮಂತ್ರಿಗಳ ಒಂದು ಆ, ಯೋಜನೆಯಲ್ಲಿ ನಮ್ಗೆ ಇದೊಂದು ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು.